ಬದುಕೆನ್ನುವುದು ಭಾವನೆಗಳ ಶರಬಂಧ, ಹೂವಿನ ಹಾಸಿಗೆಯಲ್ಲ, ಕಲ್ಲು ಮುಳ್ಳುಗಳ ದಾರಿ. ಬದುಕು ಕಟ್ಟಿಕೊಳ್ಳಲು ಈ ದಾರಿ ಸವಿಸಿದ ಹಲವು ಸಾಧಕರಿಗೆ ದಾರಿದೀಪವಾದವಳು ತಾಯಿ ಭಾರತಿ. ಸಾಧಕರ ಜೀವನದ ಪಥದಲ್ಲಿ ಸಾಗಿ ಯಶಸ್ಸು ಕಂಡ ಅಪ್ಪಟ ಸಂಘ ಸಾಧಕ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಪಟ್ಟೆ ಉಮೇಶ್ ಶೆಟ್ಟಿ.
ಸಾವಿರದ ಒಂಬೈನೂರ ಎಂಬತ್ತೈದನೇ ಅಲ್ಲಿ ನಾವು ಸಹಕಾರಿ ಸಂಘಕ್ಕೆ ಪದಾರ್ಪಣೆ ಮಾಡುವಾಗ ನಮ್ಮ ಬ್ಯಾಂಕ್ ಬಹಳ ನಷ್ಟದಲ್ಲಿತ್ತು. ನಷ್ಟದ ಅಲ್ಲದೆ ನಮ್ಮ ಸಿಬ್ಬಂದಿ ವರ್ಗದವರ ಸಮಸ್ಯೆಗಳು, ಹಾಗೆಯೇ ನಮ್ಮ ಊರಿನ ಜನಗಳ ಎಲ್ಲರ ಸಮಸ್ಯೆಯಿಂದಾಗಿ ಬ್ಯಾಂಕ್ ಬಹಳ ಕೆಳಮಟ್ಟಕ್ಕೆ ಇಳಿದಿತ್ತು. ಆ ಸಮಯದಲ್ಲಿ ನಮಗೆ ಮಾರ್ಗದರ್ಶಕರಾಗಿ ರಾಜೇಂದ್ರ ಕುಮಾರ್ ಮತ್ತು ನಮ್ಮ ಪಾರ್ಟಿಯ ನೇತಾರರೆಲ್ಲ ಸೇರಿ ನಮಗೆ ಮಾರ್ಗದರ್ಶನ ಮಾಡಿದರು. ಹಾಗೆಯೇ ನಮ್ಮ ಕಾನೂನು ತಜ್ಞ ಸಲಹೆಗಾರರಾದ ಶಿವಪ್ರಸಾದ್ರವರು ಕೂಡ ಇದಕ್ಕೆ ನಮಗೆ ಬಹಳ ಉತ್ತಮ ರೀತಿಯಲ್ಲಿ ನಮ್ಮನ್ನು ನಡೆಸಿಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟರು.
ಸಾವಿರದ ಒಂಬೈನೂರ ಅರವತ್ತರಿಂದ ಆರಂಭಗೊಂಡು ಅರವತ್ತ ನಾಲ್ಕು ಸಂವತ್ಸರಗಳನ್ನು ಕಂಡಿರುವ ನಮ್ಮ ನೆಲ್ಯಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಭ್ಯುದಯದ ಹರಿಕಾರ, ಬ್ಯಾಂಕಿನ ಅಧ್ಯಕ್ಷರಾಗಿ ಸತತ ಮೂವತ್ತು ವರ್ಷಗಳಿಂದ ಮುನ್ನಡೆಸಿದ ನಗುಮುಗದ ನೇರ ನಡೆನುಡಿಯ ಸಜ್ಜನ ಸಾರಥಿ, ಸಂಕಷ್ಟದ ಅಂಚಿನಲ್ಲಿದ್ದ ಸಂಘಕ್ಕೆ ಪುನಶ್ಚೇತನ ನೀಡಿ ಭೀಮಬಲ ತುಂಬಿದ ಮಹಾಚೇತನ. ಪ್ರಸ್ತುತ ಅರವತ್ತೈದರ ಅಂಚಿನಲ್ಲಿರುವ ಪಟ್ಟೆ ಉಮೇಶ್ ಶೆಟ್ಟರು ಕಡಬ ತಾಲೂಕಿನ ನೆಲ್ಯಾಡಿ ಗ್ರಾಮದ ಪಟ್ಟೆ ಎಂಬ ಪುಟ್ಟ ಊರಿನಲ್ಲಿ ನೆಲೆಕಂಡವರು. ದಿವಂಗತ ಮೂಡಂಬೈಲು ಸರಸ್ವತಿಯಮ್ಮ ಮತ್ತು ಪಟ್ಟೆ ನಾರಾಯಣ ಶೆಟ್ಟರ ಬದುಕಿನ ಭಾಗ್ಯದೇವಿಗೆಯಾದವರು. ಕೃಷಿಕ ಕುಟುಂಬದ ಹಿನ್ನೆಲೆ ಬದುಕಿನ ಭಾವನಾತ್ಮಕ ಸಂಬಂಧಗಳ ಸೃಷ್ಟಿಗೆ ನಾಂದಿಯಾಯಿತು. ಉಪ್ಪಿನಂಗಡಿ ಸಂತ ಫಿಲೋಮಿನ ಶಾಲೆಯಲ್ಲಿ ಪ್ರಾಥಮಿಕ, ಉಪ್ಪಿನಂಗಡಿ ಸರಕಾರಿ ಪ್ರೌಢಶಾಲೆಯಲ್ಲಿ ಪ್ರೌಢಶಿಕ್ಷಣ ಮುಗಿಸಿದರು. ಉತ್ತಮ ಕ್ರೀಡಾಪಟುವಾಗಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಹಲವಾರು ಪದಕಗಳನ್ನು ಪಡೆದರು. ಉನ್ನತ ಶಿಕ್ಷಣವಾಗಿ ಮಂಗಳೂರಿನಲ್ಲಿ ಎಲೆಕ್ಟ್ರಾನಿಕ್ ಡಿಪ್ಲೊಮಾ ಪೂರೈಸಿದ ಶೆಟ್ಟರನ್ನು ಮತ್ತೆ ಕೈಬೀಸಿ ಕರೆದುದು ಮಾತೃಭೂಮಿಯ ಮಣ್ಣಿನ ಋಣ. ಕಡುಬಡತನದ ಕುಟುಂಬಕ್ಕೆ ಆಸರೆಯಾಗಿ ಪಟ್ಟೆಯ ಪುಟ್ಟ ಊರಿನಲ್ಲಿ ಗೂಡು ಕಟ್ಟಿ ಕೃಷಿಕರಾಗಿ ನೆಲೆ ಕಂಡುಕೊಂಡರು. ಎಳವೆಯಿಂದಲೇ ಸಾಮಾಜಿಕ ತುಡಿತವನ್ನು ಹೊಂದಿದ ಶೆಟ್ಟರು ಮುಂದೆ ಸಂಘ ಪರಿವಾರದ ಸಂಘಟನೆಯಲ್ಲಿ ತೊಡಗಿಸಿಕೊಂಡರು. ಹಲವು ಸಾಮಾಜಿಕ ಕ್ರಾಂತಿಗಳಲ್ಲಿ ಮೊದಲಿಗರಾದರು. ಭಾರತೀಯ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಹಲವು ಹುದ್ದೆಗಳನ್ನು ನಿಭಾಯಿಸಿದ ಇವರು ಈಗಲೂ ಸಂಘ ಪರಿವಾರದ ಆರಾಧಕ, ಸಕ್ರಿಯ ರಾಜಕಾರಣಿಯಾಗಿ ಶೈಕ್ಷಣಿಕ ಸಾಧಕನೇ.
ಅಧ್ಯಕ್ಷರಾಗಿ ಆದ ಸಂದರ್ಭದಲ್ಲಿ ನಮ್ಮ ನೆಲ್ಯಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘವು ಸಾಧಾರಣ ಐವತ್ತು ಲಕ್ಷ ರೂಪಾಯಿಯಲ್ಲಿ ನಷ್ಟದಲ್ಲಿರ್ತದೆ.
ಈ ಐವತ್ತು ಲಕ್ಷ ರೂಪಾಯಿ ನಷ್ಟದಲ್ಲಿದ್ದಾಗ ಪಡಿತರ ಸಾಮಗ್ರಿಗಳನ್ನು ಏಳು ಗ್ರಾಮಗಳಿಗೆ ಪಡಿತರ ಸಾಮಗ್ರಿಗಳನ್ನು ತರಬೇಕಿದ್ರೆ ಇಲ್ಲಿ ಹಣಕಾಸಿನ ವ್ಯವಸ್ಥೆಯು ಬಹಳ ಕುಂಠಿತವಾಗಿರ್ತದೆ. ಈ ಸಂದರ್ಭದಲ್ಲಿ ಚುನಾಯಿತರಾದ ಮೊದಲ ಅಧ್ಯಕ್ಷರಾದ ಉಮೇಶ್ ಶೆಟ್ಟಿ ಪಟ್ಟೆಯವರು ಊರಿನ ಎಲ್ಲ ಗ್ರಾಮಸ್ಥರ ಮುಖಂಡರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರಿ ಅಧ್ಯಕ್ಷರಾದಂತಹ ರಾಜೇಂದ್ರ ಕುಮಾರ್ ಅವರನ್ನ ಭೇಟಿಯಾಗಿ ಹಣಕಾಸಿನ ವ್ಯವಸ್ಥೆಯನ್ನು ಕ್ರೋಢೀಕರಿಸಿ ಪಡಿತರ ವ್ಯವಸ್ಥೆಯನ್ನು ಸರಿಗೂಡಿಸಲು ಪ್ರಯತ್ನಿಸುತ್ತಾರೆ.
ಸಾವಿರ
ಬ್ಯಾಂಕ್ ಅಂದರೆ ಜನಗಳಿಗೆ ಸರಿಯಾದ ಸವಲತ್ತುಗಳನ್ನು ಕೊಟ್ಟರೆ ನಮ್ಮ ಸೇವಾ ಸಹಕಾರ ಸಂಘಕ್ಕೆ ಬರುವಂಥ ಜನ ಜಾಸ್ತಿ. ನಮ್ಮ ಸ ನ್ಯಾಷನಲ್ ಬ್ಯಾಂಕಿಗಳಿಗಿಂತ ನಮ್ಮ ಅಲ್ಲಿಗೆ ಬರುವಂಥ ಜಾಸ್ತಿ. ಅಂದರೆ ಬೇಗ ಆಗ್ತದೆ, ಸಡನ್ ಆಗ್ತದೆ. ಮತ್ತು ಕಂಡಾಬಟ್ಟೆ ಅದಕ್ಕೆ ರೆಕಾರ್ಡ್ಸನ್ನೆಲ್ಲ ಕೊಡುವಂಥ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ ನಮಗೆ. ನಾವು ಅವರ ಜನಗಳ ವ್ಯವಸ್ಥೆಯಲ್ಲಿ ಅವರಿಗೆ ಅವ್ರಿಗೆ ಏನಾದರೂ ಅವರ ಸಾಲ ಬೇಕಾದರೆ ನಾವು ಖಾಲಿ ಎನ್ ಸಿ ಎಸ್ ಮಾಡಿ ಡಿ ಸಿ ಸಿ ಬ್ಯಾಂಕಿನಿಂದ ನಮಗೆ ಲೋನ್ ಕೊಡ್ಲಿಕ್ಕಾಗ್ತದೆ.
ಭಗವಂತನ ಅನುಗ್ರಹ, ಸಾಧಿಸಿದ ಸತ್ಕರ್ಮದ ಫಲವಾಗಿ ಅಲ್ಪ ಅನಾರೋಗ್ಯದ ನಡುವೆಯೂ ಸಂತೃಪ್ತ ಬದುಕನ್ನು ಸಾಧಿಸಿದ ಸುದೈವಿ ನಮ್ಮ ಉಮೇಶಣ್ಣ ನಮ್ಮೆಲ್ಲರದ್ದು.